ಜನರ ಕುಂದುಕೊರತೆ ಬಗೆಹರಿಸಲು ಭೇಟಿ ನೀಡಿದ ಮೇಯರ್ ರಾಮಣ್ಣ. Independent Sangram News ಗೆ ಸ್ವಾಗತ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಾಸಿಕ ಸಭೆಯಲ್ಲಿ ಚರ್ಚಿಸಿ ಪ್ರತಿ ವಾರ ಎರಡು ವಾರ್ಡ್ಗಳಿಗೆ ಭೇಟಿ ನೀಡಿ ಜನರ ಕುಂದುಕೊರತೆಗಳ ಬಗೆಹರಿಸುವ ತೀರ್ಮಾನ ಕೈಗೊಳ್ಳಲಾಗಿದೆ. ಅದರಂತೆ ಇಂದು ಇಪ್ಪತ್ತೆರಡು ಇಪ್ಪತ್ತೈದು ವಾರ್ಡ್ಗಳಿಗೆ ಭೇಟಿ ನೀಡಿ ಪಾಲಿಕೆಯ ಸದಸ್ಯರ ಮತ್ತು ಸಾರ್ವಜನಿಕರ ಸಮಸ್ಯೆ ಬಗ್ಗೆ ಮಾಹಿತಿ ಪಡೆದು ಮಹಾನಗರ ಪಾಲಿಕೆ ಅನುದಾನದಲ್ಲಿ ಅತಿ ಅವಶ್ಯಕ ಇರುವ ರಸ್ತೆ ಮತ್ತು ಗಟಾರು ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು ಎಂದು ಮೇಯರ್ ರಾಮಣ್ಣ ಬಡಿಗೇರವರು ಅಧಿಕಾರಿಗಳಿಗೆ ಸೂಚಿಸಿದರು. ಇಪ್ಪತ್ತೆರಡನೇ ವಾರ್ಡ್ನ ಪಾಲಿಕೆಯ ಸದಸ್ಯರಾದ ಬಿಲ್ಕಿಸ್ ಭಾನು ಮುಲ್ಲಾ ಮಾತನಾಡಿ, ನಮ್ಮ ವಾರ್ಡ್ಗಳ ಬರುವ ಎಲ್ಲ ಓಣಿಗಳ ರಸ್ತೆ ಗಟಾರುಗಳನ್ನು ಸುಧಾರಣೆ ಮಾಡುವ ಭರವಸೆಯನ್ನ ನೀಡಿದ್ದಾರೆ. ಪಾಲಿಕೆಯ ಆಯುಕ್ತರು ಹಾಗೂ ಅಧಿಕಾರಿಗಳು ನಮ್ಮ ವಾರ್ಡ್ನ ಕೊಳಚೆ ಪ್ರದೇಶದ ಸಮಸ್ಯೆ ಬಗೆಹರಿಸಲು ಸಹಕಾರ ನೀಡುವಂತೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಉಪಮಹಾಪೌರರಾದ ದುರ್ಗಮ್ಮ ಬಿಜ್ವಾಡ್, ಸಾರ್ವಜನಿಕರು ಇನ್ನಿತರರು ಭಾಗವಹಿಸಿದ್ದರು.
ಇವತ್ತು ಮೊನ್ನೆ ನಮ್ಮ ಮಾಸಿಕ ಸಭೆಯಲ್ಲಿ ನಿರ್ಧಾರ ಮಾಡಿದಂಗೆ ಜನರ ಕುಂದುಕೊರತೆಗಳನ್ನು ಆಲಿಸಲಿಕ್ಕೆ ಪ್ರತಿ ವಾರದಲ್ಲಿ ಎರಡು ಸಲ, ಪ್ರತಿ ವಾರಕ್ಕೊಮ್ಮೆ ಎರಡು ಸಲ ಎರಡು ವಾರ್ಡಿಗೆ ಭೇಟಿ ಕೊಡಬೇಕು. ಅಲ್ಲಿ ಜನರನ್ನು ಸ್ಪಂದನೆ ಮಾಡಬೇಕು, ಅಲ್ಲಿ ಸದಸ್ಯರ ಕುಂದುಕೊರತೆಗಳ ಬಗ್ಗೆ ಸ್ಪಂದನೆ ಮಾಡಬೇಕು ಅಂತ ಏನು ನಿರ್ಧಾರ ತೊಗೊಂಡಿತ್ತು. ಅದಕ್ಕೆ ಆಯುಕ್ತರು ಇವತ್ತು ಅವರು ನಾವು ಇವತ್ತು ಇಪ್ಪತ್ತೆರಡನೇ ವಾರ್ಡು ಮತ್ತು ಇಪ್ಪತ್ತೈದನೇ ವಾರ್ಡಿಗೆ ಬಂದು ಆ ಸ್ಮಶಾನ ಇರ್ಬೋದು, ರಸ್ತೆ ಇರ್ಬೋದು, ಅಲ್ಲಿ ಜನರದ ತೊಂದರೆ ಇರ್ಬೋದು, ಇವನ್ನ ಎರಡೂ ಖುದ್ದಾಗಿ ಆಲಿಸಿದ್ದೇವೆ. ಅವನ ನಮ್ಮ ಅನುದಾನದ ಅಭ್ಯ ಲಭ್ಯತೆಗೆ ಅನುಗುಣವಾಗಿ ಅವನ ಎಲ್ಲಿ ತುರ್ತು ಮಾಡಬೇಕೋ ಫಸ್ಟ್ ಅಲ್ಲಿ ತೊಗೊಂಡು ಆ ಜನರ ಮತ್ತು ಸದಸ್ಯರ ಏನು ಮನವಿ ಅದಾವ ಅವನ್ನ ನಿವಾರಿಸಲಿಕ್ಕೆ ನಾನು ಮತ್ತು ಆಯುಕ್ತರು ಇವತ್ತು ಜನರಿಗೂ ಹೇಳಿದ್ದೀವಿ. ಆ ಥರ ಕಾರ್ಯರೂಪಕ್ಕೂ ತರ್ತೇವೆ ಅಂತ ಜನರಿಗೂ ತಿಳಿಸಿ ಇವತ್ತು ಇವತ್ತು ಯಾವುದು ವಾರ್ಡ್ ಸ್ಪಂದನಾ ಕಾರ್ಯಕ್ರಮ ಮಾಡಿದ್ದೇವೆ. ಇವತ್ತು.
ನಮ್ಮ ವಾರ್ಡ್ ವಿಸಿಟ್ ಮಾಡಿದ್ರು. ಸುಣ್ಣದ ಭಟ್ಟಿ, ಗರ್ಬೇಜ್ ಯಾರ್ಡು, ಆಮೇಲೆ ಜಾಕಿರ್ ಹುಸೇನ್ ಸ್ಕೂಲ್, ಆಮೇಲೆ ಗರ್ಬೇಜ್ ಯಾರ್ಡ್ನಲ್ಲಿ ನಮ್ಗೆ ಭಾಳ ತೊಂದರೆ ಇದಾವೆ, ಅದೆಲ್ಲ ಪರಿಹಾರ ಕೊಡ್ತೇನೆ ಅಂತ ಹೇಳಿ ಮೇಯರ್ ಸಾಹೇಬರು ಮತ್ತು ಕಮಿಷನರ್ ಸರ್ ನಮ್ಗೆ ಆಶ್ವಾಸನೆ ಕೊಟ್ಟಾರು. ನೋಡೋಣ, ನಮ್ಗೆ ಲಘು ಇಂಪ್ಲಿಮೆಂಟಿಗೆ ಬರಬೇಕು. ಅದನ್ನ ಅವರು ನಿಮ್ಮ ಮುಖಾಂತರ ಮೇಯರ್ ಅವರು ಕಮಿಷನರ್ ಸರ್ಗೆ ಮನವಿಯನ್ನು ಮಾಡ್ಕೋತೀನಿ. ನಮ್ಮ ವಾರ್ಡ್ನಲ್ಲಿ ಅಭಿವೃದ್ಧಿ ಕೆಲಸ ಲಘು ಆಗ್ಬೇಕು. ನಮ್ಮ ಕೆಲಸ U G D, open drain, slum ಇರೋದ್ರಿಂದ ನಮ್ಗೆ ಭಾಳ ತೊಂದರೆ ಅದಾವೆ. ಜನಕ್ಕಿಲ್ಲಿ ಭಾಳ ಪ್ರಾಬ್ಲಮ್ ಇದಾವೆ. ಸುಣ್ಣದ ಬಟ್ಟಿ ಆಲ್ಮೋಸ್ಟ್ ಈಗ ನೀವು ನೋಡಿರ್ಬೇಕು, ಭಾಳ ನಮ್ಗೆ ಅಲ್ಲೇ ತೊಂದರೆ ಉಂಟಾಗತ್ತಾವೆ. ಆಮೇಲೆ ಮಶಾನ್ ಅಂತೂ ಕಂಪೌಂಡ್ ಇಲ್ಲ, ಲೈಟ್ ಅಭಿವೃದ್ಧಿ ಇಲ್ಲ, ಏನೂ ಇಲ್ಲ. ಅದೆಲ್ಲ ಸ್ವಲ್ಪ ನಮ್ಗೆ ಹೇಳೀವಿ ನಾವು, ಈಗ ತರಿಸೀವಿ ಆಯ್ತ್ರಾಗ, ಆಮೇಲೆ ಮೇಯರ್ ಸಾಹೇಬ್ರಿಗೆ ತೋರ್ಸೀವಿ, ನಮ್ಗೆ ಮಾಡ್ಕೊಡ್ತೀನಿ ಅಂದಾರ ಅವರು. ಹ್ಞೂ ನನ್ನ ಹೆಸರು ಬಿಲ್ಕಿಸ್ ಮುಲ್ಲಾ ಅಂತ ಹೇಳಿ, ಇಪ್ಪತ್ತೆರಡನೇ ವಾರ್ಡ್ ನಂಬರ್ ಕಾರ್ಪೊರೇಟ್.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.